ನಮಸ್ಕಾರ ಎಲ್ರಿಗೂ, ನಾನು ಹರೀಶ್, ನೀವು ನೋಡ್ತಾ ಇದ್ದೀರಾ LNT Kannada. ಕುಡಿಯೋ ನೀರಿಗಾಗಿ, ವ್ಯವಸಾಯಕ್ಕಾಗಿ ಅಥವಾ ಕೃಷಿಗೋಸ್ಕರವಾಗಿ borwellನ ಓಡಿಸ್ತೀವಿ. borwellನ ಓಡಿಸಿದ ಮೇಲೆ ಅದಕ್ಕೆ ಮೋಟ್ರ್ ಹಾಕಲೇಬೇಕು. ಮೋಟ್ರ್ ಹಾಕಿ ನೀರು ಮೇಲೆ ಎತ್ತಲೇಬೇಕು. ನಮ್ಮ ಕೃಷಿ ಚಟುವಟಿಕೆಗಾಗಿ ಅಥವಾ ಕುಡಿಯೋ ನೀರಿಗಾಗಿ ಆ ನೀರನ್ನು ಬಳಸ್ಕೊಳ್ಳೇಬೇಕು. ಆದರೆ ಬೋರ್ ಓಡಿಸಿರ್ತೀರಿ. ಬೋರ್ ಓಡಿಸಿದ ಕೆಲವು ವರ್ಷಗಳ ನಂತರ, ಅಂದರೆ ಸ್ಟಾರ್ಟಿಂಗಲ್ಲಿ ಬೋರ್ ಓಡಿಸಿದಾಗ ಒಂದು ಒಳ್ಳೆ ನೀರು ಸಿಕ್ಕಿರುತ್ತೆ. ಅಂದರೆ 2 ಇಂಚೋ, 2.5 ಇಂಚೋ, 3 ಇಂಚೋ ನೀರು ಸಿಕ್ಕಿರುತ್ತೆ. ಆದರೆ ಬೋರ್ ಓಡಿಸಿ ಕೆಲವು ವರ್ಷಗಳ ನಂತರ, ಅಂದರೆ ಒಂದು 5 ವರ್ಷನೋ 8 ವರ್ಷನೋ ಅಥವಾ 10 ವರ್ಷದ ನಂತರ ನೀರಿನಲ್ಲಿ ಸ್ವಲ್ಪ ಕಮ್ಮಿ ಆಗಲಿಕ್ಕೆ ಶುರುವಾಗುತ್ತೆ. ಅಂದರೆ ಬೋರ್ನಲ್ಲಿ ನೀರಿನ ಸೋರ್ಸ್ ಇರುತ್ತೆ, ಕಮ್ಮಿ ಆಗಕ್ಕೆ ಶುರುವಾಗುತ್ತೆ. ಅಂದರೆ ಇವಾಗ ಮೋಟ್ರಿಂದ ಏನು ಔಟ್ಪುಟ್ ನೀರು ಬರಬೇಕು ಅಷ್ಟು ನೀರು ಬರಲ್ಲ, ಅಂದರೆ ಕಮ್ಮಿ ಇರುತ್ತೆ. ಈಗ ಒಂದು 3 ಇಂಚ್ ನೀರು ಅಂತ ಹೇಳಿದ್ರೆ ನೀವು 3 ಗಂಟೆ ಅಲ್ಲ 4 ಗಂಟೆ ಮೋಟ್ರನ್ನ ರನ್ ಮಾಡಿದ್ರು ಕೂಡ ಆ ನೀರು ಯಥೇಚ್ಛವಾಗಿ ಬರ್ತಾನೆ ಇರಬೇಕು, ನೀರು ಸ್ಟಾಪ್ ಆಗಬಾರ್ದು. ಅಥವಾ ಒಂದು 2 ಇಂಚಷ್ಟು ನೀರು ಸಿಕ್ಕಿದೆ ಅಂದಾಗ ಆ ನೀರು ಕಂಟಿನ್ಯೂಸ್ ಆಗಿ ಬರ್ತಾನೆ ಇರಬೇಕು. ಒಂದು 2 ಗಂಟೆ 3 ಗಂಟೆ ಟೈಮ್ ನೀರು ಬರ್ತಾನೆ ಇರಬೇಕಾಗುತ್ತೆ. ಆದರೆ ಮೋಟ್ರನ್ನ ಸ್ಟಾರ್ಟ್ ಮಾಡಿ ಒಂದು ಅರ್ಧ ಗಂಟೆಗೋ 1 ಗಂಟೆಗೋ ನೀರು ಖಾಲಿ ಆಗುವಂಥದ್ದು. ಮತ್ತೆ ಆ ನೀರನ್ನ ಮತ್ತೆ ಹೊರಗೆ ತೆಗಿಬೇಕು ಅಂತ ಹೇಳಿದ್ರೆ ಮತ್ತೆ ಇನ್ನು ಸ್ವಲ್ಪ ಟೈಮನ್ನು ಕಾಯಬೇಕಾಗುತ್ತೆ. ಒಂದು ಅರ್ಧ ಗಂಟೆನ 1 ಗಂಟೆನ ಬಿಟ್ಟು ನಂತರ ಮೋಟ್ರ್ ಆನ್ ಮಾಡಿ ನೀರನ್ನು ಔಟ್ಪುಟ್ ತಗೊಳ್ಬೇಕಾಗುತ್ತೆ. ಇದು ಯಾಕೆ ಈ ಥರ ಆಗುತ್ತೆ ಅಂತ ಹೇಳಿದ್ರೆ ಆ ಬೋರ್ನಲ್ಲಿರುವಂಥ ಆ ನೀರಿನ ಸೋರ್ಸ್ ಕಮ್ಮಿ ಆಗ್ತಾ ಇರುತ್ತೆ. ಅಂದರೆ ಬೋರಲ್ಲಿ ಹೂಳು ತುಂಬಿಕೊಂಡಿರುವಂಥದ್ದು ಅಥವಾ ಕೆಸರು ತುಂಬಿಕೊಳ್ಳುವಂಥದ್ದು ಅಥವಾ ಕಲ್ಲಿನ ಪುಡಿಗಳು ತುಂಬಿಕೊಳ್ಳುವಂಥದ್ದು, ಹೀಗಾಗ್ಬಿಟ್ಟು ನೀರಿನ ಸೋರ್ಸ್ ಕಮ್ಮಿ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾದರೆ ಈ ಒಂದು ಸಮಸ್ಯೆಗೆ ಪರಿಹಾರ ಏನು, ಏನು ಮಾಡ್ಬೋದು? ನೀರಿನ ಸೋರ್ಸ್ ಕಮ್ಮಿ ಇದೆ ಅಂತ ಹೇಳಿದರೆ ಅದಕ್ಕೆ ಏನು ಪರಿಹಾರ ಮಾಡ್ಬೋದು, ಅದನ್ನು ಹೇಗೆ ಸರಿಪಡಿಸೋದು ಹೇಗೆ? ಫ್ಲಶಿಂಗ್ ಅಥವಾ ಬೋರ್ ಕ್ಲೀನಿಂಗ್, ಅಂದರೆ ಬೋರನ್ನು ಕ್ಲೀನಿಂಗ್ ಮಾಡುವ ಮೂಲಕ ಈ ಒಂದು ನೀರಿನ ಸೋರ್ಸನ್ನು ಕೂಡ ಹೆಚ್ಚಿನಾಗಿ ಮಾಡ್ಬೋದು. ಅಂದರೆ ಮೊದಲು ಬೋರ್ ಹೊಡೆಸಿದಾಗ ಏನೋ ಒಂದು 2 ಇಂಚು 3 ಇಂಚು ನೀರು ಸಿಕ್ಕಿರುತ್ತೆ. ಅದೇ ಕೆಲವೊಂದು ವರ್ಷಗಳು ಕಳೆದಂಗೆ ಆ ನೀರು ಏನು ಕಮ್ಮಿ ಆಗ್ತಿರುತ್ತೆ. ಆ ಸಮಸ್ಯೆಗೆ ಒಂದು ಬೋರ್ ಫ್ಲಶಿಂಗ್ ಮಾಡಿಸೋ ಮೂಲಕ ಅಥವಾ ಬೋರ್ನ ಕ್ಲೀನಿಂಗ್ ಮಾಡಿಸೋ ಮೂಲಕ ಆ ನೀರಿನ ಸೋರ್ಸನ್ನು, ಅಂದರೆ ಮೊದಲು ಏನಿತ್ತು ಆ ಸೋರ್ಸನ್ನು ಸರಿ ಮಾಡ್ಬೋದು, ಅಥವಾ ಅದಕ್ಕಿಂತ ಜಾಸ್ತಿಯೇ ನೀರಿನ ಸೋರ್ಸ್ ಕೂಡ ಮಾಡ್ಬೋದು. ಹಾಗಾದರೆ ಈ ಬೋರ್ನ ಫ್ಲಶಿಂಗ್ ಯಾವ ಥರ ಮಾಡೋದು, ಕ್ಲೀನಿಂಗ್ ಯಾವ ಥರ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಇದೇ ಮೊದಲನೇ ಸರಿ ನನ್ನ ವೀಡಿಯೋಸ್ನ ನೋಡ್ತಿದ್ರೆ, ವಿಡಿಯೋ ನೋಡ್ತಿರೋರೆಲ್ಲ ಫಸ್ಟ್ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬೆಲ್ಲೈಕನ್ ಇದೆ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಸ್ ನಿಮಗೆ ಬರ್ತಾ ಇರುತ್ತೆ. ನೀವು ಯಾವುದೇ ವಿಡಿಯೋನು ಕೂಡ ತಪ್ಪದೆ ಮಿಸ್ ಆಗದೆ ನೋಡ್ತಾ ಇರ್ಬೋದು. ಬನ್ನಿ, borwellfleshing ಯಾವ ಥರ ಮಾಡೋದು ನೋಡ್ಕೊಂಬರೋಣ.
ಶೆಡ್ಡಲ್ಲಿ ಬಿಟ್ಟಾಗ ತೊಳೆದು ಗಿಳಿದು ಆಯಿಲ್ ಚೆಕ್ ಮಾಡಿ, ಏರ್ ಚೆಕ್ ಮಾಡಿ, ಸಿಸೆ ನಾಳೆ ಏರ್ ಚೆಕ್ ಮಾಡಿ ಕ್ಲೀನ್ ನೀನೇ.
ಅದು ಕೊಡ್ಸಿ ರೈನ್ ಕೊಟ್ಟು 1,500 ಕೊಟ್ಟು ಒಂದೂವರೆ. ಓ ಬೋರ್ಗುಡ ಅದು ಎರಡು ಆನೆ ಹೋಗ್ತಿದ್ವು ಕಣೋ ಇಲ್ಲಿ. ಯಾವಾಗಲೇ ಮೋಡ ಬಂದ್ಬಿಡ್ತೀವಿ ನೋಡಕ್ ಬರುತ್ತೆ.
ತಡಿಯ ಬಂದ ಈಗ ಹಾಕ್ತಾರೆ ಯಾಕೆ? ಹಂಗೇನಾರ ಅಲ್ಲಿ ಕಮ್ಮಿ ಆದ್ರೆ ಈ ಕಡೆ ಕೆಳ್ಕೊಂಡು, ಈ ಕಡೆ ಕೆಳ್ಕೊಂಡು ನೋಡಿ. ನಿನ್ನೆ ಸ್ಟ್ರೈಟ್ ರಸ್ತೆ ಇತ್ತು, ಈಗ ಅಷ್ಟೇ ಅಷ್ಟೇ ಲಾಸ್ಟ್ ರಸ್ತೆ. ಇಲ್ಲಿಂದ ನಿಮ್ಗೆ ಎಲ್ಲ.
ಮಣ್ಣು ಬರ್ತಿರೋದು ಇದ್ರಲ್ಲೇ.
ಯಾವುದ್ರಲ್ಲಿ?
ಈಗ ಹೊಡೆದೇರ್ ನೋಡ್ರಿ ಈ ತರ.
ಇದರಿಂದ ಹೋಗ್ತಿರೋದು, ಹೌದು. ಫುಲ್ಲು ಅಲ್ಲಿ ತನಕ ಹೊಡೆದಿದ್ದಾರೆ ಅನ್ಸುತ್ತೆ, ಕೆಳಗೆ ತನಕ.
ಎಷ್ಟು ಅದೇ ಎಷ್ಟು ಆಳ ಹೊಡೆದೇರ್ ಅಂತ ಗೊತ್ತಿಲ್ಲಲ್ಲ, ಅದರಲ್ಲೇ ಇಳಿದು ಹೋಗ್ತಿರೋದು.
ಗೊತ್ತಿಲ್ಲ. ಅದು ಅವರು ಹಾಕೋದು ಹಾಕಿದ್ದಾರೆ ಫುಲ್ಲು. ಇದು ನನ್ಗೆ ಡೌಟ್, ಇದು ಮೇಲ್ ಮಾತ್ರ ಹಾಕಿದ್ದಾರೆ ಅನ್ಸುತ್ತೆ.
ಫಸ್ಟ್ ಈ ಮಾಳು ಇದ್ರಲ್ಲೆಲ್ಲ ತುಂಬಿರ್ತಾರೆ.
ನೀವು ಬರಲ್ಲ ಅಂತ ಮಲ್ಕೊಂಡ್ರ ಇವರಿಬ್ರು?
ಅವ್ರಲ್ಲಿ ಹೋದ್ರು ಹಾಡು ಹೇಳ್ಕೊ ಬರೋಕೆ.
ನಿಮಗೆ ತೆಗಿಬೇಕಿತ್ತು.
ನಾವು ಕಟ್ ಮಾಡಿ ಕೇಸಿ ಕೂರ್ಸಕ್ ಚಂದ ಅದ. ಈಗ ಒಬ್ಬ ಬರ್ತಾನ.
ನೀವು ಈ ಕಡೆ ಬಂದಿದ್ರೆ ಒಳ್ಳೇದಿತ್ತು.
ಯಾಕೆ ನಾನು ಆಚೆಗೆ ಬರ್ಬಿಟ್ಟು ಈಗ ಯಾಕ ನೋಡು. ಹೊಡೆದೋಯ್ತು ಪೈಪ್ ತೆಗ್ದಿರಲ್ಲ.
ತೆಗೆದು ಅವನ ಮನೆಗೆ ಇಳಿಸಾಗಿದೆಯಲ್ಲ. ಎಲ್ಲದ ಫೋನಲ್ಲಿದ್ದಾನೆ.
ಅವನು ಇಲ್ಲಲ್ಲ, ಕುಡಿಕೋದ.
ಆ ಕಡೆಗಾ?
ಸುನೇಳ ಅವ್ನು ನೋಡಿದ್ರ.
ಅದು ಅವಾಗಿಂದನೂ ಬಿಟ್ಟು ಬರ್ತಾನೆ ಇದೆ.
ನೀರು ಹೊಡ್ಕೊಂಡಿಲ್ಲ.
ನೀರು ವರ್ಷ
ದೊಡ್ಡದಾಗಿದ್ದೆ.
ಬರ್ತೀನಿ ಈಗ.
ಈಗ ಈಗ ನೋಡ.
ಈಗ ನೋಡಿ, ಸಾಕಾಗ.
ಅವನು ಹಂಗೆ ವರ್ಷಿಟ್ಟು ತೊಳೆದು ತೊಳೆದು ಒರೆಸಿದ್ದೀನಿ.
ಇಲ್ಲೇ ತೂಕ ಆಯ್ತು.
ಸರ್, ತೂತ ಹೊಡೆದ್ ಬಿಟ್ಟ್ಯಾರ.
ಅಲ್ಲಿಂದಾನೆ ಕೆಪ್ಪ ಹೋದು.
ಹಾ?
ಅದು ಬೇಡ ಬಿಡ್ರಿ.
ಎಲ್ಲ ಇದ್ರದ್ದು ಅಂತರ್ಜಲದೆಲ್ಲ ಇರುತ್ತಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಬೋರ್ ಕ್ಲೀನಿಂಗ್ ಯಾವ ಥರ ಮಾಡೋದನ್ನ ನಾನು ತೋರಿಸ್ಕೊಟ್ಟಿದ್ದೀನಿ. ಈ ಬೋರ್ನ ಕ್ಲೀನಿಂಗ್ ಮಾಡಬೇಕಾದ್ರೆ ಮೊದಲನೇದಾಗಿ ಕಂಪ್ರೆಸರ್ನ ಬಳಸ್ಕೊಳ್ತಾರೆ. ಈ ಕಂಪ್ರೆಸರ್ನ ಮುಖಾಂತರ ಬರ್ತಕ್ಕಂಥ ಹೆವಿ ಪ್ರೆಷರ್ ಗಾಳಿಯನ್ನ ಬೋರ್ವೆಲ್ನ ಆಳದಲ್ಲಿ ಕೊಡುವ ಮೂಲಕ ಆ borwell ನ ಕ್ಲೀನ್ ಮಾಡ್ತಾರೆ. ಅಂದ್ರೆ ನೀವೇನು ನೋಡಿದ್ರೆ ಆ ಕಬ್ಬಿಣದ ಪೈಪ್ ಏನಿದೆ, ಆ ಕಬ್ಬಿಣದ ಪೈಪನ್ನು HDP ಪೈಪಿಗೆ, ಅಂದ್ರೆ ಲಾಂಗ್ ಲೆಂತ್ ಇರುವಂಥ HD ಪೈಪಿಗೆ ಆ ಕಬ್ಬಿಣದ ಪೈಪನ್ನು ಫಿಕ್ಸ್ ಮಾಡಿ ನೆಕ್ಸ್ಟ್ ಅದನ್ನ borwell ನ ಆಳಕ್ಕೆ ಇಳಿಸ್ತಾರೆ. ಈಗ borwell ಎಷ್ಟು ಆಳ ಇದೆ ಅಷ್ಟು ಅಡಿ ಇಳಿಸ್ತಾರೆ. ಆದ್ರೆ ಅವ್ರ ಹತ್ರ ಇದ್ದಿದ್ದು 550 ಅಡಿ ಮಾತ್ರ ಇದ್ದಿದ್ದು, ಅವ್ರು ಅಷ್ಟು ಮಾತ್ರ ಕೆಲಸ ಮಾಡ್ತಾರೆ. ಅದಕ್ಕಿಂತ ಜಾಸ್ತಿ ಆಳದ borwell ನ ಅವರು ಕೆಲಸ ಮಾಡಲ್ಲ. 550 ಅಡಿಗಿಂತ ಮೇಲ್ಪಟ್ಟಂತ borwell ನ ಅವರು ಕ್ಲೀನಿಂಗ್ ಮಾಡಲ್ಲ. ಯಾಕಂದ್ರೆ ಅದಕ್ಕೆ ಇನ್ನೂ ಸ್ವಲ್ಪ ಹೆವಿ ಪ್ರೆಷರ್ ಇರುವಂತ ಕಂಪ್ರೆಸರ್ ಬೇಕಾಗುತ್ತೆ. ಹಾಗಾಗಿ ಅವ್ರ ಹತ್ರ ಇದ್ದಂಥ ಕಂಪ್ರೆಸರ್ನಲ್ಲಿ 500 ತಪ್ಪಿದ್ರೆ 550, ಟೋಟಲ್ 600 ಅಡಿ ಒಳಗಿರುವಂಥ borwell ನ ಕ್ಲೀನಿಂಗ್ ಮಾಡುವಂಥ ಒಂದು ಅವಕಾಶ ಮಾತ್ರ ಇದ್ದಿದ್ದು. ಹಾಗಾಗಿ ಈ 550 ಅಡಿಗೆ ಆ ಒಂದು ನಾಜಲ್ನ ಇಳಿಸ್ಬಿಟ್ಟು, HDP ಪೈಪ್ನ ನಾಜಲ್ನ ಇಳಿಸ್ಬಿಟ್ಟು ಅದರ ಮುಖಾಂತರ ಹೆವಿ ಪ್ರೆಷರ್ ಗಾಳಿಯನ್ನ ಆ borwell ಆಳಕ್ಕೆ ಕೊಟ್ಟಾಗ ಅದೇನ್ ಮಾಡುತ್ತೆ ಅಂದ್ರೆ, ಗಾಳಿಯ ಪ್ರೆಷರ್ ಅಷ್ಟೇ ಇರುತ್ತೆ, ಅದು ನೀರು ಅದೇನ್ ಮಾಡುತ್ತೆ ಅಂದ್ರೆ ನೀರನ್ನ ಒಂದೇ ಸಮನೆ ಎತ್ತಿ ಬಿಸಾಕುತ್ತೆ ಹೊರಗಡೆ. ಆಗ ಆ ಏನು ಹೆವಿ ಪ್ರೆಷರ್ ಗಾಳಿ ಏನು borwell ನ ಆಳಕ್ಕೆ ಹೋಗುತ್ತೆ. ಅವಾಗ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಆ ಗಾಳಿ ಪ್ರೆಷರ್ಗೆ ಆಳದಲ್ಲಿರ್ತಕ್ಕಂಥ ನೀರಿನ ಜೊತೆಗೆ ಕಲ್ಲು ಮಣ್ಣು ಎಲ್ಲವನ್ನು ಸೇರಿಸಿ ಕಿತ್ತು ಹೊರಗಡೆ ಬಿಸಾಕ್ಬಿಡುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ, ಬೋರ್ನಲ್ಲಿ ಇರ್ತಕ್ಕಂಥ ಈ ಕೆಸರು ಮಣ್ಣು ಏನಿರುತ್ತೆ, ಕಲ್ಲಿನ ಪುಡಿ ಏನಿರುತ್ತೆ, ಅಥವಾ ಈ GA pipe ಏನು ಇಳಿಸಿರ್ತಾರೆ ಅಂದ್ರೆ ಕೇಸಿಂಗ್ ಪೈಪ್ ಏನು ಇಳಿಸಿರ್ತಾರೆ, GA pipe ಕಬ್ಬಿಣದ ಪೈಪ್ ಇಳಿಸಿರ್ತಾರೆ, ಅದರಲ್ಲಿ ಇರ್ತಕ್ಕಂಥ ಸಿಲ್ಟಿನ ಅಂಶ ಕೂಡ, ಅಂದ್ರೆ ತುಕ್ಕಿನ ಅಂಶ ಕೂಡ borwell ಆಳಕ್ಕೆ ಹೋಗಿರುತ್ತೆ. ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಹೊರಗೆ ಬಿಸಾಕೋದ್ರ ಮೂಲಕ ಬೋರನ್ನ ಸಂಪೂರ್ಣವಾಗಿ ಕ್ಲೀನ್ ಮಾಡುತ್ತೆ. ಹೇಗೆ ಅಂತ ಹೇಳಿದ್ರೆ, ಈಗ ನಾವೊಂದು ಯೂಸ್ ಮಾಡ್ತಕ್ಕಂಥ ಪಾತ್ರೆ, ಒಂದು ಸಾಂಬಾರು ಮಾಡಿರ್ಬೋದು ಅಥವಾ ಅನ್ನ ಮಾಡಿದ ಪಾತ್ರೆ ನಾವು ಕ್ಲೀನ್ ಮಾಡಿ ತೊಳೆದಾಗ ಹೇಗಿರುತ್ತೆ, ಅದೇ ಥರನೇ borwell ಕೂಡ ನೀಟಾಗಿ ಕ್ಲೀನಾಗಿ ಫ್ಲಶಿಂಗ್ ಆಗುತ್ತೆ. ನಂತರ ಈ borwell ನೀರಿನ ಸೋರ್ಸ್ ಕೂಡ ಜಾಸ್ತಿ ಆಗೋ ಸಾಧ್ಯತೆ ಕೂಡ ಇರುತ್ತೆ. borwell ನ ಯಾವ ಥರ ಕ್ಲೀನ್ ಮಾಡೋದು ಅನ್ನೋದ್ರ ಬಗ್ಗೆ ನಿಮಗೆ ಈ ಒಂದು ವಿಡಿಯೋ ನೋಡ್ಬಿಟ್ಟು ಐಡಿಯಾ ಸಿಕ್ಕಿರುತ್ತೆ ಅನ್ಕೊಳ್ತೀನಿ. ಆದರೆ ಎಷ್ಟೋ ಜನ ಈ borwell ನ ಕ್ಲೀನಿಂಗ್ ಮಾಡಿಸಿರ್ಬೋದು. ಈಗ ಏನು ವಿಡಿಯೋ ನೋಡ್ತಿದ್ರೆ ನೀವು ಎಷ್ಟೋ ಜನ ಈ borwell ಕ್ಲೀನಿಂಗ್ ಮಾಡಿರ್ಬೋದು. ಆದರೆ ಯಾರೆಲ್ಲ borwell ಕ್ಲೀನಿಂಗ್ ಮಾಡಿಸಿರಲ್ಲ, ಫ್ಲಶಿಂಗ್ ಮಾಡಿಸಿರಲ್ಲ, ಅವರಿಗೆ ಈ ಒಂದು ಮಾಹಿತಿ ಉಪಯೋಗಕ್ಕೆ ಬರುತ್ತೆ. ಹಾಗೆಯೇ borwell ಕ್ಲೀನ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೊಂದು ಐಡಿಯಾ ಸಿಗುತ್ತೆ. borwell ನ ಕ್ಲೀನಿಂಗ್ ಮಾಡಿಸೋದ್ರಿಂದ ನೀರಿನ ಸೋರ್ಸ್ ಜಾಸ್ತಿ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗೆಯೇ ಮೋಟರ್ನ ಲೈಫ್ ಕೂಡ ಜಾಸ್ತಿ ಆಗುತ್ತೆ. ಯಾಕೆ ಮೋಟರ್ನ ಲೈಫ್ ಜಾಸ್ತಿ ಆಗುತ್ತೆ ಅಂದ್ರೆ, ತುಂಬಾ ಜನರಿಗೆ ಗೊತ್ತಿರ್ಬೋದು, ತುಂಬಾ ಜನ ನೋಡಿರ್ಬೋದು, ನಿಮ್ಮ borwell ನ ಮೋಟರ್ ಏನಾದರೂ ಕೆಟ್ಟೋದಾಗ ಅದನ್ನ ಮೇಲೆತ್ತಿದಾಗ ಆ ಮೋಟರ್ನಲ್ಲಿ ಹಾಗೆ ಆ ಮೋಟರ್ನ ಪಂಪ್ನಲ್ಲೆಲ್ಲ ಸಿಕ್ಕಾಪಟ್ಟೆ ಮಣ್ಣು ತುಂಬಿಕೊಂಡಿರುತ್ತೆ. ಆ ನೀರನ್ನ ಎಳೆಯುವಂಥ ಏನು ಕಪ್ಲಿಂಗ್ನ ಜಾಗ ಇರುತ್ತೆ, ಅಲ್ಲಿ ತುಂಬಾ ಮಣ್ಣು ತುಂಬಿಕೊಂಡು ಸಿಕ್ಕಾಪಟ್ಟೆ ಹೂಳು ತುಂಬಿಕೊಂಡಿರುತ್ತೆ. ಕಾರಣ ಏನು ಅಂತ ಹೇಳಿದ್ರೆ, ಆ borwell ಮಣ್ಣು, ಅಂದ್ರೆ ಆ borwell ಇರುವಂತ ಹೂಳು ಅಥವಾ ಮಣ್ಣು ಅಂತ ಹೇಳೋದು. ಅದಕ್ಕಿಂತ ಇನ್ನೂ ಹೆಚ್ಚಿನ ಅದು ಏನು ಅಂತ ಹೇಳಿದ್ರೆ borwellಗೆ ಹಾಕುವಂತ ಕೇಸಿಂಗ್ ಪೈಪು. ಅಂದ್ರೆ ಈ ಕಬ್ಬಿಣದ ಪೈಪ್ ಏನ್ ಹೇಳಿಸ್ತಾರೆ, ಅಂದ್ರೆ GA pipe ಏನ್ ಹೇಳಿಸ್ತಾರೆ, ಇದು ಕ್ರಮೇಣ ಏನಾಗುತ್ತೆ ಅಂತ ಹೇಳಿದ್ರೆ ನೀರಿನ ಏನು ಆ borwell ಇರುವಂತ ನೀರಿನ ಇರುತ್ತೆ, ಅಥವಾ ಮಳೆ ಬರುವಾಗ ಇರ್ಬೋದು, ಅಥವಾ ಬೋರ್ ಒಳಗಿರುವಂತ ತೇವಾಂಶದಿಂದಾಗಿ ಆ ಕಬ್ಬಿಣದ ಪೈಪ್ ಏನಿರುತ್ತೆ ಅದು ಸಿಲ್ಟ್ ಬರಕ್ ಶುರುವಾಗುತ್ತೆ, ಅಂದ್ರೆ ತುಕ್ಕು ಬರಕ್ ಶುರುವಾಗುತ್ತೆ. ಈ ತುಕ್ಕಿನ ಅಂಶ ಏನಾಗುತ್ತೆ ಅಂತ ಹೇಳಿದ್ರೆ ಸಣ್ಣ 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 ಪುಡಿ ಪುಡಿಗಳಾಗಿ ಕೆಳಗೆ borwellಗೆ ಉದುರಿ ಬೀಳೋದ್ರಿಂದ ಅದು ಆ ನೀರನ್ನ ಎತ್ತಬೇಕಾದ್ರೆ, ಮೋಟರ್ ನೀರನ್ನ ಎತ್ತಬೇಕಾದ್ರೆ ಆ ಕಬ್ಬಿಣದ ಏನು ಸಿಲ್ಟ್ ಬಂದಿರುವಂತ ಅಥವಾ ತುಕ್ಕು ಬಂದಿರುವಂತ ಅಂಶ ಏನಿರುತ್ತೆ ಅದು ಮೋಟರ್ ಒಳಗಡೆ ಪಂಪ್ ಮೂಲಕ ಹೋಗೋದ್ರಿಂದ ಪಂಪ್ ಜಾಮ್ ಆಗಿ ಪಂಪ್ ಹಾಳಾಗೋ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ borwellನ ಕ್ಲೀನ್ ಮಾಡಿಸುವಾಗ ಇದು ಕೂಡ ಒಂದು ಕ್ಲೀನ್ ಕಬ್ಬಿಣದ ಕೇಸಿಂಗ್ ಪೈಪ್ ಇದ್ರೆ ಅದು ಸಿಲ್ಟ್ ಕೂಡ ಕ್ಲೀನ್ ಆಗೋ ಸಾಧ್ಯತೆ ಇರುತ್ತೆ. ಆದ್ರೆ ಹೊಸದಾಗಿ ಯಾರೆಲ್ಲ ಬೋರ್ ಹೊಡಿಸ್ತೀರಾ, ನಾನು ಅವರಿಗೆ ರೆಕಮೆಂಡ್ ಮಾಡೋದು ಅಂತ ಹೇಳಿದ್ರೆ ಈ ಕಬ್ಬಿಣದ GA ಪೈಪರ ಬದಲಾಗಿ PUC ಪೈಪನ್ನ ನೀವು ಅಳವಡಿಸೋದು ತುಂಬಾನೇ ಸೂಕ್ತ. ಯಾಕಂತ ಹೇಳಿದ್ರೆ ಅದು ಯಾವುದೇ ಕಾರಣಕ್ಕೂ ಸಿಲ್ಟು ಬರೋದಿಲ್ಲ, ಹಾಗೆಯೇ ಲಾಂಗ್ ಲೈಫ್ ಕೂಡ ಇರುತ್ತೆ. ಆದ್ರೆ ಹಣದಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು. ಅಂದ್ರೆ GA ಪೈಪ್ಗೆ ಏನು ಕಬ್ಬಿಣದ ಪೈಪ್ ಇದೆ, ಹಾಗೆ PUC ಪೈಪಿಗೆ ಒಂದು 10-20 ರೂಪಾಯಿಗಳ ವ್ಯತ್ಯಾಸ ಇರ್ಬೋದು. ಆದ್ರೆ borwell ಅನ್ನುವಂಥದ್ದು ಶಾಶ್ವತ. ನಾವಾಗ್ಲಿ, ನಮ್ಮ ಮುಂದಿನ ಪೀಳಿಗೆಗಾಗ್ಲಿ, ಅಥವಾ ನಮ್ಮ ಮಕ್ಕಳಿಗೆ, ಮರಿ ಮಕ್ಕಳಿಗೆ, ಮೊಮ್ಮಕ್ಕಳಿಗಾಗ್ಲಿ ಕೂಡ ಅದು borwell ಅನ್ನುವಂಥದ್ದು ಯೂಸ್ ಆಗುತ್ತೆ. ಹಾಗಾಗಿ ಅದರ ಲೈಫನ್ನು ನೋಡ್ಬೇಕಲ್ವಾ. ಒಂದ್ಸರಿಗೆ ಹಣ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಆ ಕಬ್ಬಿಣದ ಪೈಪನ್ನು ಹಾಕೋದ್ರಿಂದ ಸಿಲ್ಟ್ ಬಂದು ನೀರು ಕೂಡ ಹಾಳಾಗುತ್ತೆ. ಎಷ್ಟೋ ಸರಿ ಎಷ್ಟೋ ಕೆಲವೊಂದು ಕಡೆಗಳಲ್ಲಿ ನೀವು ನೋಡಿರ್ಬೋದು, ನನಗಂತೂ ತುಂಬಾ ಅನುಭವ ಆಗಿದೆ. ಕೆಲವೊಂದು ಬೋರ್ನ ನೀರನ್ನ ಹಿಂಗ್ ಹತ್ರ ಹಿಡಿಯೋಕ್ಕಾಗೋದಿಲ್ಲ, ಅಷ್ಟು ವಾಸನೆ ಬರುತ್ತೆ. ಅಂದ್ರೆ ಆ ಕಬ್ಬಿಣದ ಅಂಶ ಏನು ಸಿಲ್ಟಿನ ಪುಡಿ ಏನಿರುತ್ತೆ ಅದು ಉದ್ರಿ ನೀರಿಗೆ ಬೀಳೋದ್ರಿಂದ ನೀರು ಹಾಳಾಗೋಗುತ್ತೆ. ಹಾಗಾಗಿ ಇದನ್ನ ಕ್ಲೀನ್ ಮಾಡಿದಾಗ, ಅಂದ್ರೆ ಫ್ಲಶಿಂಗ್ ಮಾಡಿದಾಗ ಅಥವಾ borwell ಕ್ಲೀನ್ ಮಾಡಿದಾಗ ಇದೆಲ್ಲ ರಿಫೈನ್ ಆಗುತ್ತೆ. borwellಗೆ ಇರುವಂತ ಜಲದ ಸೋರ್ಸ್ ಏನಿರುತ್ತೆ ಅದು ಕ್ಲೀನ್ ಆಗಿ ಓಪನ್ ಆಗಿ ನೀರು ತುಂಬಾ ಯಥೇಚ್ಛವಾಗಿ ಬರಲಿಕ್ಕೆ ಶುರುವಾಗುತ್ತೆ, ನೀರು ಕೂಡ ಕ್ಲೀನ್ ಆಗುತ್ತೆ. ಹಾಗೇನೆ ಈಗ borwell ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಕ್ಯಾಮರಾ ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರು ಕೂಡ ಒಳ್ಳೇದೇ. ಅಂದ್ರೆ ಏನು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ ಕ್ಯಾಮರಾ ಸ್ಕ್ಯಾನ್ ಏನ್ ಮಾಡಿದ್ದಾರೆ, ಆ ಥರ ಮಾಡೋದ್ರಿಂದ ನೀರಿನ ಸೋರ್ಸ್ ಎಷ್ಟಿದೆ ಅನ್ನೋದು ಗೊತ್ತಾಗುತ್ತೆ. ನಂತರ borwellfleshing ಆದ್ಮೇಲೆ, ಅಂದ್ರೆ borwell ಕ್ಲೀನ್ ಆದ ನಂತರ ಕ್ಯಾಮರಾನ ಇಳಿಸಿ ಸ್ಕ್ಯಾನಿಂಗ್ ಮಾಡೋದ್ರಿಂದ ನೀರಿನ ಸೋರ್ಸ್ ಮೊದಲು ಎಷ್ಟಿತ್ತು, ಇವಾಗ ಎಷ್ಟಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ನಿಮಗೆ ಉಪಯೋಗ ಆಗುವಂಥ ಮಾಹಿತಿ ಸಿಕ್ಕಿದೆ ಅನ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ಮಾಹಿತಿ ಉಪಯೋಗಕ್ಕೆ ಬರುತ್ತೆ. ಅಂದರೆ ಬೋರ್ ಇದ್ರೆ borwell ಯಾವ ಥರ ಕ್ಲೀನ್ ಮಾಡೋದು, ಅಥವಾ ಬೋರ್ ಇದ್ದು ನೀರು ಕಮ್ಮಿ ಬರ್ತಿದ್ರೆ ಫ್ಲೆಶಿಂಗ್ ಮಾಡಿಸಿದಾಗ ಅಥವಾ borwell ಕ್ಲೀನ್ ಮಾಡಿಸಿದಾಗ ನೀರಿನ ಸೋರ್ಸ್ ಹೇಗೆ ಜಾಸ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ. ಹಾಗೆಯೇ ನಿಮಗೆ ಈ ವಿಡಿಯೋದ ಬಗ್ಗೆ ಏನಾದರೂ ಹೇಳುವಂಥ ಮಾಹಿತಿ ಇದ್ದರೆ ಕಮೆಂಟ್ ಕೂಡ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.